ಯಾವ ರೀತಿ ಆಗಿದೆ, ಏನು ಇವರಿಂದ ಆಯ್ತಾ? ಇವರು 89ರಲ್ಲಿ MLA ಅಲ್ವಾ ಸಾತ್ನೂರಿನಲ್ಲಿ? ಯಾಗಿತ್ತು ಸಾತ್ನೂರು? ಕನಕಪುರ ಹೇಗಿತ್ತು? ಯಾರಿಂದ ಅಭಿವೃದ್ಧಿ ಆಯಿತು? ಮಾಹಿತಿಗಳಿಲ್ವಾ? ಇವರು ಬ್ರ್ಯಾಂಡ್ ಬೆಂಗಳೂರು ಇಟ್ಟೀಗ ಇಂಪ್ರೂವ್ ಮಾಡ್ಬೇಕಾ? ರಾಮನಗರ ಜಿಲ್ಲೆ 5 ವರ್ಷ 10 ವರ್ಷ ಆಗೋಯ್ತು ಈಗ ಇಂಪ್ರೂವ್ಮೆಂಟ್ ಆಗಿ. ಈಗ ಇವರೇನು ಇಂಪ್ರೂವ್ ಮಾಡ್ತಾರೆ ಅಲ್ಲಿ? ಇಲ್ಲಿ ಬೆಂಗಳೂರದು 30 ವರ್ಷಕ್ಕೆ ಲೀಸು ಕೂಡ ಕೊಟ್ಟವರಲ್ಲ ಜಾಗವ, ಯಾವನಿಗೋ 30 ವರ್ಷಕ್ಕೆ 45,000 ಕೋಟಿಗೋ ಏನೋ ಟೆಂಡರ್ ಕರೆದು ಕೊಡಬೇಕು ಅಂತ ಹೇಳಿ ಈ ಕಸ ತುಂಬ್ಸಕ ಅಲ್ಲಿ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡೋದು. ಬೆಂಗಳೂರು ದಕ್ಷಿಣ ಅಲ್ವಾ, ರಾಮನಗರ ತೆಗೆದ ಹೆಸರನ್ನ. ಕಸ ತುಂಬ್ಸಕ, ಕಸ ತುಂಬಿಸಬೇಕು, ಇಲ್ಲ ಅಂತ ಹೇಳಲ್ಲ, ಕಸ ತೆಗಿಲೇಬೇಕಲ್ಲ. ಬೆಂಗಳೂರು ದಕ್ಷಿಣ ಮಾಡೋದು ಇಲ್ಲಿ 30,000 30 ವರ್ಷಕ್ಕೆ ಲೀಸಿಗೆ ಕೊಟ್ಟು ಯಾವನ್ನೊಬ್ಬನ ಕರ್ಕೊಂಬಂದ ಮಾಡಕ್ ಹೊರಟಿದಿರಲ್ಲ ಹೊರ ರಾಜ್ಯದಿಂದ, ಬ್ಲ್ಯಾಕ್ ಲಿಸ್ಟ್ ಇರೋರ್ನ. ಸುಮ್ಮನೆ ಹೇಳ್ತಾ ಇಲ್ಲ ನಾನು ಇದನ್ನ ಬಾಯಿ ಚಪ್ಪಲಿಕ್ಕೆ. ಏನೇನು ನಡೆದಿದೆ ಎಲ್ಲ ಇಟ್ಕೊಂಡಿದ್ದೀನಿ, ಎಲ್ಲ ಇಟ್ಟಿದ್ದೀನಿ ಮೆಟೀರಿಯಲ್ನ. ಅವತ್ತು ನಾನು ನೋಡಿದ್ರಾಗ ಅನ್ನಿಸ್ತದ ಅವ್ರಿಗೆ ಡಿಪ್ರೆಷನ್ ಆಗಿದೆ.
Channapatna by election sir,
Kumaraswamy ಒಂದೊಂದು ಮಾತು, ಕುಮಾರಸ್ವಾಮಿಗೆ ಇವತ್ತು ದೆಹಲಿನಲ್ಲಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿ ಗೌರವ ಕೊಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಅದು ನೋಡಿ ಇವರೆಲ್ಲ ಡಿಪ್ರೆಷನ್ಗೆ ಹೋಗೋವ್ರೀಗ. ಅದಕ್ಕೆ ಪಾಪ ಹೇಳ್ತಾವ್ರೆ ಬನ್ನಿ.
Channapatna by election
ಇನ್ನೂ ತೀರ್ಮಾನ ಮಾಡಿಲ್ಲ. NDA ಅಭ್ಯರ್ಥಿ ಇರ್ತಾರೆ, NDA ಅಭ್ಯರ್ಥಿ ನಿಲ್ಲದಷ್ಟೇ ಅಲ್ಲ, ಗೆಲ್ಲಬೇಕು ಆ ಸೀಟು. ಗೆಲ್ತಕ್ಕಂಥ ದೃಷ್ಟಿಯಿಂದ ಏನು ತೀರ್ಮಾನ ಮಾಡ್ಬೇಕು ಮಾಡ್ತಾರೆ.
sir, Yogeshwar ಮತ್ತೆ nikhil kumaraswamy ಹೆಸರು ಕೇಳಿ ಬರ್ತಿದೆ ಸರ್.
ಈಗ ಇನ್ನೂ ಒಂದು 4 ಹೆಸರು ನೀವು ಬಿಡಿ, ತೊಂದರೆ ಇಲ್ಲ.
ಯೋಗೇಶ್ವರ್ ನಾನೇ ಅಭ್ಯರ್ಥಿ ಅಂತ ಆಲ್ರೆಡಿ ಹೇಳ್ತಿದ್ದಾರೆ.
ಈಗ ಯಾರ ಅಭ್ಯರ್ಥಿ ಅಂತಕ್ಕಂಥದ್ದು ಇನ್ನೂ ಚರ್ಚೆ ಅಂತಕ್ಕೆ ಬಂದಿಲ್ಲ. ಕೇಂದ್ರದ ನಾಯಕರುಗಳು, ರಾಜ್ಯದ ನಾಯಕರುಗಳು, BJP ನಾಯಕರುಗಳು, ನಾನು ಹೇಳೋದು ಅವರು ನಾವೆಲ್ಲ ಕೂತ್ ಚರ್ಚೆ ಮಾಡಿ ಸಮರ್ಥವಾದ ಅಭ್ಯರ್ಥಿ ಯಾರು ನಿಲ್ಬೇಕು, ಯೋಗೇಶ್ ನಿಲ್ಲಬೇಕು ಅಂದ್ರೆ ಗೆಲ್ಲಿಕ್ಕೆ ಯೋಗೇಶ್ ಅವ್ರಿಗೆ ಅವಕಾಶ ಅಂದ್ರೆ ಯೋಗೇಶ ನಿಲ್ತಾರೆ. ಇಲ್ಲ ಮತ್ತಿನ್ನೊಬ್ರು ನಿಲ್ಲಬೇಕು ಅಂದ್ರೆ ಮತ್ತಿನ್ನೊಬ್ಬರು ನಿಲ್ಬೇಕಾದ್ರೆ ಇನ್ನೊಬ್ಬರನ್ನ ನಿಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡ್ತೀವಿ. ಇಲ್ಲ ಒಬ್ಬ ಸ್ಥಳೀಯ ಕಾರ್ಯಕರ್ತನಿಗೆ ಕೊಡ್ಬೇಕಾ, ಕಾರ್ಯಕರ್ತರಿಗೂ ತೀರ್ಮಾನ ಮಾಡ್ತೀವಿ.
ಕಾಂಗ್ರೆಸ್
ಈಗ ಇಲ್ಲಿ ಹಾಸನದಲ್ಲಿ ನಾನು ಮೊದಲಿಂದ ಹೇಳ್ತಾ ಇರ್ಲಿಲ್ವಾ, ಒಬ್ಬ ಕಾರ್ಯಕರ್ತನ ನಿಲ್ಲಿಸಿ ಗೆಲ್ಲಿಸ್ತಕ್ಕಂಥ ಶಕ್ತಿ ಇದೆ ಈ ಪಕ್ಷಕ್ಕೆ ಅಂತ ಹೇಳ್ತಿರ್ಲಿಲ್ವಾ? ಚನ್ನಪಟ್ಟಣದಲ್ಲೂ ಅಷ್ಟೇ. ಇವರು ಈಗ ಚನ್ನಪಟ್ಟಣ, ಅಯ್ಯೋ ನನ್ನ ಹೃದಯ, ಅಯ್ಯೋ ಇದಿಲ್ಲಿದೆ ಚನ್ನಪಟ್ಟಣ, ಇಷ್ಟು ದಿವಸ ಎಲ್ಲೋಗಿತ್ತ ಗೊತ್ತಿಲ್ಲ ಚನ್ನಪಟ್ಟಣ ಅವ್ರಿಗೆ. ಈಗ ಪಾಪ ಎಲ್ಲ ಹತ್ರಕ್ಕೆ ಬಂದೋಗಿದೆ ಚನ್ನಪಟ್ಟಣ ಎಲ್ಲ, ಅವ್ರ ಹೃದಯದೊಳಗೆ ಇಟ್ಕೊಂಡವ್ರು.
ನಿಮ್ಮ Intelligence ಪ್ರಕಾರ ಸರ್, ಅಲ್ಲಿ ಸ್ಪರ್ಧೆ ಮಾಡೋಂಥ ಚಾನ್ಸಸ್ ಇದೆ ಸರ್.
Thank you. ಹಾ, ಇಲ್ಲ, ನನಗೆ ಗೊತ್ತಿಲ್ಲ ಅವ್ರು ಯಾರನ್ನ ಬೇಕಾದ್ರೂ ನಿಲ್ಲಿಸ್ಕೊಳ್ಳಿ, ಅವ್ರ ಪಕ್ಷದ ಯಾರು ಅಭ್ಯರ್ಥಿ ನಿಂತ್ಕೊಂಡ್ರೆ ನನಗೆ ನನ್ನ ಪಕ್ಷ ಗೆಲ್ಲಬೇಕು, ಗೆಲ್ಲಕ್ಕೆ ಏನ್ ಸರ್ ಕೆಲಸ ಮಾಡ್ಬೇಕು ಮಾಡ್ತೀವಿ.
ಜಿಲ್ಲೆ ಜನ ಒಂದು ಬೃಹತ್ ಕೈಗಾರಿಕೆನ ನಿರೀಕ್ಷೆಯಲ್ಲಿದ್ದಾರೆ. ಏನಾರ
ನೋಡೋಣ, ಈಗ ನಾನಿನ್ನು ಒಂದು ತಿಂಗಳು ಮುಖ್ಯಮಂತ್ರಿಯಾಗಿ ಒಂದು ತಿಂಗಳಾಗಿದೆ, ಸಾರಿ ಕೇಂದ್ರದ ಮಂತ್ರಿಯಾಗಿ ನಾನು ಇಲಾಖೆಯ ಒಂದು ರಿವ್ಯೂ ಮೀಟಿಂಗ್ಗಳು ಮಾಡ್ತಾ ಇದ್ದೇನೆ. ಹಲವಾರು ಕಾರ್ಖಾನೆಗಳು ದೇಶದಲ್ಲಿ ಮುಚ್ಚಿದವೆ. ಹಲವಾರು ರೀತಿಯಲ್ಲಿ ಇವತ್ತು ಅಭಿವೃದ್ಧಿಗೆ ಪೂರಕವಾದಂಥ ಚಿಂತನೆಗಳು ಪ್ರಧಾನಮಂತ್ರಿಗಳಿಂದ ನಡೀತಾ ಇದೆ. ಹಲವಾರು ಅವಕಾಶಗಳಿದೆ. ಬರೀ ಹಾಸನ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದ ಹಲವಾರು ಪ್ರದೇಶದಲ್ಲಿ ಕೈಗಾರಿಕೆಗಳು ತರಬೇಕು ಅಂತಕ್ಕಂಥದ್ದು ನನ್ನಲ್ಲೇ ಕೆಲವು ಯೋಜನೆಗಳನ್ನೇನು ಆಗ್ತಾ ಇದ್ದೇನೆ. ಸ್ವಲ್ಪ ಸಮಯ ಬೇಕು, ಒಂದು 5-6 ತಿಂಗಳಾದರೂ ನನಗೆ ಸಮಯ ಬೇಕಿದೆ. ಹಲವಾರು ಯೋಜನೆಗಳಿಗೆ, ಅದು ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಾದ್ಯಂತ ಇವತ್ತು ಹಲವಾರು ಪ್ರದೇಶದಲ್ಲಿ ಕಾರ್ಖಾನೆಗಳನ್ನು ಯಾವ್ಯಾವ ರೀತಿ ತರಬೇಕು ಅನ್ನೋದ್ರ ಬಗ್ಗೆ ದಿನಕ್ಕೆ 10-15 ಮೀಟಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಬರೀ ಕಚೇರಿಲಿ ಕೂತಿಲ್ಲ, ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟಿಗೆ ಭೇಟಿ ಕೊಟ್ಟಿದ್ದೇನೆ, HMTಗೆ ಭೇಟಿ ಕೊಟ್ಟಿದ್ದೇನೆ, ಅಲ್ಲಿಂದ RINLಗೆ ಭೇಟಿ ಕೊಟ್ಟಿದ್ದೇನೆ ಹೈದರಾಬಾದಿಗೆ. ಇದೆಲ್ಲ ಕಾರ್ಖಾನೆಗಳನ್ನು ಮುಚ್ಚಿರ್ತಕ್ಕಂಥ ಕಾರ್ಖಾನೆಗಳನ್ನು ಯಾವ ರೀತಿ ಇವತ್ತು ಅದಕ್ಕೆ ಜೀವ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಚಿಂತೆ ನಡೆಸ್ತಾ ಇದ್ದೇನೆ. ಒಟ್ಟಾರೆ ನಮ್ಮ ರಾಷ್ಟ್ರದ ರಾಜ್ಯದ ನಿರುದ್ಯೋಗದ ಸಮಸ್ಯೆಗೆ ಯಾವ ರೀತಿ ಇವತ್ತು ಕಾರ್ಖಾನೆಗಳ ಅವಶ್ಯಕತೆ ಇದೆ ಅದರ ಬಗ್ಗೆ ಚಿಂತನೆ ನಡೆಸ್ತಾ ಇದ್ದೇನೆ. ನನ್ನದೇ ಆದಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳ ಒಂದು ನೆರವಿನೊಂದಿಗೆ, ಹಣಕಾಸು ಇಲಾಖೆಯ ಸಚಿವರ ನೆರವಿನೊಂದಿಗೆ ನನ್ನ ಒಂದು ಯೋಜನೆಗಳು ಯಾವ ರೀತಿ ತರಬೇಕು ಯುವಕರ ಒಂದು ಉದ್ಯೋಗಕ್ಕೆ, ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಗಮನಕ್ಕೆ ತರ್ತೇನೆ.